ಬೆಲೆ ಬರುತ್ತೆ.
ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ.
ಆನಂತರ ಈ ಮಾಹಿತಿ ಹಕ್ಕನ್ನ ಅಸ್ತ್ರ ಅನ್ನೋದೇನೈತಲ್ಲ, ಅದು ಎಲ್ಲರಿಗೂ ತಿಳುವಳಿಕೆ ಆಗುತ್ತೆ.
ಮಾಹಿತಿ ಹಕ್ಕು ಕಾರ್ಯಾಗಾರ ಮತ್ತು ಕಾನೂನು ಅರಿವು ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಸೊ ಈಗ ನಾವು ಈ ಹಿಂದೆ ಎರಡು ಸಾವಿರದ ಐದು ಆರರೊಳಗೆ ಬಹಳಷ್ಟು ಹೋರಾಟ ಮಾಡಿದ್ವಿ. ಆ- ಆಗಿನ ಕಾಲದಲ್ಲಿ ಸಂತೋಷ್ ಲಾಡ್ ಅಂತಂದ್ರೆ ಬಳ್ಳಾರಿ ಜಿಲ್ಲೆ, ಆನಂತರ ಇವರು ಸುರೇಶ್ ಬಾಬು, ಆಮೇಲೆ ಶ್ರೀರಾಮುಲು, ಇಂತಿಂಥ ವ್ಯಕ್ತಿಗಳನ್ನ ಎದುರಾಕೊಂಡು ಅವರು ನಮಗೆ ದುಡ್ಡಿನ ಆಮಿಷ ಒಡ್ಡಿದ್ರು, ಏನೇನೋ ಮಾಡಿದ್ರು, ಆದರೂ ನಾವು ಬರಲಿಲ್ಲ. ಸೊ ಈಗ ಇನ್ನೊಂದು ಏನಂತಂದ್ರೆ, ಇನ್ನ ಈ ಮಾಹಿತಿ ಹಕ್ಕು ಅರ್ಜಿ ಯಾವ ರೀತಿ ಹಾಕ್ಬೇಕು, ಆಮೇಲೆ ಯಾ ಏನ್ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಯಾರಿಗಾದರೂ ಡೌಟ್ಸ್ ಇತ್ತಂದ್ರೆ ನೀವು ಓಪನ್ ಆಗಿ ಕೇಳ್ಬೋದು, ನಾನು ಹೇಳ್ತೀನಿ ಅದ್ರ ಬಗ್ಗೆ. ಸರ್ಕಾರದ ಒಂದು ಆ್ಯಪ್ ಇದೆ, ಅದು ಪಂಚಾಯತ್ ರಾಜ್ ಅಂತಂತೇಳಿ. ಅದ್ರೊಳಗೆ ನೀವು ಹೋದ್ರೆ ಪ್ರತಿ ಒಂದು ಓಣಿ ಓಣಿದು ಅಲ್ಲಿ ಡೀಟೇಲ್ಸ್ ಇರ್ತಾವೆ. ನಿಮ್ಮೂರಿನ ಬಗ್ಗೆ ನೀವು ಇಂತಲ್ಲಿ ಇಂತಿನ ಕೆಲಸ ಆಗಿಲ್ಲ ಅಂತ ನೀವು ಕೇಳ್ಬೋದು ಅದ್ರಾಗ. ಅದನ್ನೆಲ್ಲ ಬಿಡ್ತೀರಿ. ಫೋರ್ಟೀನ್ ಫೈನಾನ್ಸ್, ಫಿಫ್ಟೀನ್ ಫೈನಾನ್ಸ್. ಮತ್ತೆ ಏನಾದರೂ ಡೌಟ್ಸ್ ಇತ್ತಂದ್ರೆ ಕೇಳ್ಬೋದು.
ಸೆಕ್ಷನ್ ಯಾವುದು, ಅದರಲ್ಲಿ ಯಾವ ವಿಧಿ ವಿಧಾನದೊಳಗೆ ಅದನ್ನ ತಿರಸ್ಕರಿಸ್ಯಾನ, ನೀನು ಯಾವ ವಿಧ ವಿಧಿ ವಿಧಾನದೊಳಗೆ ತಿರಸ್ಕರಿಸಿ ಅಂತಂದೇಳಿ ನನಗೆ ಸಂಪೂರ್ಣವಾಗಿ ಹಿಂಬರಹ ಕೊಡು, ನಾನು ಕೋರ್ಟ್ಗೆ ಹೋಗಿ ಫೈಟ್ ಆಡ್ತೀನಿ ಅಂತಂದೇಳಿ ನೀವು ಒಬ್ರು ಹೋಗ್ರಿ ಅವನ ಅಧಿಕಾರಿ ಸೇವೆ.
ಹಾ. ಹ್ಮ್ ಹ್ಮ್ ಹ್ಮ್. ಹಾ.
ಅವನ ಅಧಿಕಾರಿ ನಿಮ್ಮ ಬಗ್ಗೆ ಎಚ್ಚೆತ್ಕೊಳ್ತಾನೆ.
ಆಮೇಲೆ ನಾವು ಏನು ಇದು ಅರ್ಜಿ ಹಾಕ್ತೀವಲ್ಲ, ಅರ್ಜಿ ಒಳಗಡೆ ನಮ್ದು ಆ, ಇದು ಗೊತ್ತಾಗುತ್ತೆ, ನಾವೇನ್ ಅರ್ಜಿ ಹಾಕಿವಿ, ಯಾವ ತರ ಅರ್ಜಿ ಹಾಕಿವಿ ಅಂತಂದೇಳಿ.
ನನಗೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹಾಕಿದ್ದೆ, ಸೆಕ್ಷನ್ ಒಳಗೆ ಇದನ್ನು ವಿಲೇವಾರಿ ಮಾಡಲಾಗಿದೆ ಅಂತ ಕಳಿಸಿದ.
ಹ್ಮ್ ಹ್ಮ್ ಹ್ಮ್
ಆಯಿತು, ಈ ಸೆಕ್ಷನ್ ಒಳಗೆ A B C D R E ಐತಿ.
ಹ್ಮ್
ಎ ಬಿ ಸಿ ಡಿ ಒಳಗೆ ಸಿ ಒಳಗೆ ಮತ್ತೆ ಅದರಲ್ಲಿ ಉಪವಿಭಾಗ ಅದಾವು.
ಹ್ಮ್
ನೀನು ಇಷ್ಟು ಕಾಲಮ್ ಒಳಗೆ ಯಾವ ಉಪವಿಭಾಗದಾಗ ಇದನ್ನು ತಿರಸ್ಕರಿಸಿದೆ ಅಂತ ನನಗೆ ಗೊತ್ತಾಗಬೇಕಲ್ಲ.
ಹೌದು.
ಇದನ್ನ ನೀನು ಬರ್ದು ಕಳಿಸ್ಬಿಟ್ಟಿಯ. ಯಾವುದೇ ಒಂಥರ ಮಕ್ಕಳಿಗೆ ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಪಾಠ ಮಾಡ್ಬೇಕಾದ್ರೆ ಬೋರ್ಡ್ನಾಗ ನೋಡಿ ಬರೀತಾರಲ್ಲ, ಹಂಗೆ ಯಾವ್ದಾರ ಒಂದೆರಡು ಬುಕ್ ಇಟ್ಕೊಂಡಿರ್ತಾರೆ, ಇದನ್ನು ವಿಲೇವಾರಿ ಮಾಡಲಾಗಿದೆ, ತಿರಸ್ಕರಿಸಲಾಗಿದೆ ಅಂತಂದೇಳಿ.
ಹ್ಮ್ ಹ್ಮ್
ಆ ರೀತಿ ಮಾಡಿ ಅಲ್ಲ, ಇದು ಯಾವ ವಿಧಾನದೊಳಗೆ ಮಾಡಿ ಅಂತಂದೇಳಿ ನನಗೆ ಸಂಪೂರ್ಣ ವಿವರ ಕೊಡು ಅಂತ ಕೇಳಿದೆ.
ಹ್ಮ್
ಅವನ ಆಫೀಸರ್ ನಾನು ಕುಂದ್ರಿಸಿ ಎದ್ ಎದ್ದು ನಿಂತ ಅವನು. ಅಂದ್ರೆ ನಾವು ಆರ್ ಟಿ I ಕಾರ್ಯಕರ್ತರು ಏನದೇವು ಅಂದ್ರೆ ಅದನ್ನ ಕ್ವಶನ್ ಮಾಡೋಂಥ ಶಕ್ತಿ ನಮ್ಮಲ್ಲಿ ಬೇಕಲ್ಲ, ನಾವು ಆ ಶಕ್ತಿ ತಗೋಬೇಕು.
ಹ್ಮ್
ಆಮೇಲೆ C R P section, I P C section ನಾವು ಓದ್ಬೇಕು. ಅವು ಯಾವ ಸೆಕ್ಷನ್ನಲ್ಲಿ ಅವನು ಏನು ಮಾಡ್ತಾನ ಅನ್ನೋದು ನಮಗೆ ಬೇಕಾಗ್ತೈತಲ್ಲ.
ಹ್ಮ್ ಹ್ಮ್
ಈಗ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ನಮಗೆ ಮಾಹಿತಿ ಕಾಯ್ದೆ ಸೆಕ್ಷನ್ ಒಳಗೆ ಬರ್ತೈತಿ, ಅದರಲ್ಲಿ ವಿಧಿ ವಿಧಾನಗಳು ಬರ್ತಾವ.
ಹೌದು.
ಆ ವಿಧಿ ವಿಧಾನ ಏನು ಹೇಳ್ತೈತಿ, ಆಮೇಲೆ ಅವನ ಅಧಿಕಾರ ಕೊಟ್ಟಂತಲ್ಲಿ ಅವನಿಗೆ ಏನು ಹೇಳ್ತೈತಿ, ಅವ್ನು ಹನ್ನೆರಡರಿಂದ ಹದಿನಾರವರೆಗೆ ಅವನು ಬರ್ತಾನ, ಅದರಲ್ಲಿ ಯಾವುದ್ರಲ್ಲಿ ಅವನು ಫೇಲ್ಯೂರ್ ಮಾಡ್ತಾನ, ಯಾವ್ದ್ರಲ್ಲಿ ನಮಗೆ ಫೇಲ್ ಕಳಿಸ್ತಾನ ಅನ್ನೋದು ಬೇಕಲ್ಲ.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಆ ರೀತಿ ಅಂತ ಒಂದು ಮನ್ಯಾಗ ಐದು ಜನ ಅದಾರಂದ್ರೆ ನಾಲ್ಕು ಜನಕ್ಕೆ ಲೋನ್ ಕೊಟ್ಟಾರ.
ಆ ಮೇಲ್ಕೋಟೆಯಲ್ಲಿ ಒಬ್ಬ ಅಮ್ಮ ನನಗೆ ಫೋನ್ ಮಾಡಿತ್ತು, ಗಂಡ ಸತ್ತ ನಾವು ಅಮ್ಮ ಒಬ್ಬಕ್ಕೆ ದುಡಿಯೋದು, ವಾರಕ್ಕೆ ನಾಲ್ಕೂವರೆ ಸಾವಿರ ಕಟ್ಬೇಕಣ ಅಂತ ಹೇಳಿ. ಅವರು ಒಂದು ಲಕ್ಷ ಸಾಲ ಕೊಟ್ರೆ ಅವರು ರಿಕವರಿ ಮಾಡೋದ್ರೊಳಗೆ ಒಂದು ಲಕ್ಷದ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಆಗ್ತೈತಿ. ಆರ್ ಬಿ ಐ ನಿಯಮದ ಪ್ರಕಾರ ವಾರ ವಾರ ಅದನ್ನ ಮೈಕ್ರೋ ಫೈನಾನ್ಸ್ ಒಳಗಡೆಗೆ ಮನೆಗೆ ಹೋಗಿ ಉಸ್ಲಾತೆ ಮಾಡಂಗಿಲ್ಲ, ಮೂರು ತಿಂಗಳಿಗೆ ಒಂದ್ಸರಿ ಐತಿ. ಸ್ವಸಹಾಯ ಸಂಘ ಅಂತಂದೇಳಿ ಅದು ಇರೋದು. ಅದಕ್ಕೆ ಏಳು ಪರ್ಸೆಂಟ್ ಇದ್ರೆ ಎನ್ ಆರ್ ಎಲ್ ಎಂ ಒಳಗಡೆಗೆ ಮೂರು ಪರ್ಸೆಂಟ್ ಅವರಿಗೆ ಕೇಂದ್ರ ಸರ್ಕಾರದಿಂದ ಸಹಾಯಧನ ಬರ್ತೈತಿ, ನಾಲ್ಕು ಪರ್ಸೆಂಟ್
ಅಧ್ಯಕ್ಷರು ಮತ್ತೆ ಇದು ಕಾರ್ಯದರ್ಶಿ ಮತ್ತೆ ಅಭಿವೃದ್ಧಿ ಅಧಿಕಾರಿ ಇಬ್ಬರುಗಳು ಅಲ್ಲೇ ವಾಸ ವಾಸ್ತವ್ಯ ಇರ್ಬೇಕು.
ಇಬ್ಬರು ಅಲ್ಲಿ. ಅದು ಸರ್ ಎರಡ್ ಸಾವಿರದ ಹದಿನಾರು ಸರ್ಕಾರ ಸರ್ಕಾರದ ಸುತ್ತೋಲೆ ಸಹ ಐತಿ.
ಹೌದು.
ಅದು ಸಹ ನಾವು ಬೇಕಾದ್ರೆ ಗ್ರೂಪ್ಗೆ ಹಾಕ್ತೀವಿ ನಿಮಗೆ.
ಹ್ಮ್
ಮೊದಲು ನಾವು ತಾಲೂಕ್ ಪಂಚಾಯತಿ ಇವಾಗ ಚೆನ್ನಾಗಿ ನತ್ತಿ ಮಳೆ ಬಡಿಬೇಕು.
ಹ್ಮ್
ನೀನು ಎಷ್ಟು ಜನ ನಿಮ್ಮ ಪಂಚಾಯತಿ ಅಂಡರ್ ಒಳಗೆ ಎಷ್ಟು ಪಿ ಡಿ ಒಗಳು ವಾಸವಾಗಿ ಅದಾರ, ಅವ್ರದ್ದು ನಮಗೆ ವಿವರ ಕೊಡ್ರಿ. ಅವ್ರದ್ದು ವಿವರ ಹೆಂಗ್ ಕೊಡ್ತೀರ ಅಂದ್ರೆ, ಅವನಲ್ಲಿ ಸ್ವಂತ ಮನೆ ಇದ್ರೆ ಸ್ವಂತ ಮನೆ ತೆರಿಗೆ ಕೊಡ್ರಿ, ಇಲ್ಲ ಅವ್ನು ಬಾಡಿಗೆ ಇದ್ರೆ ಬಾಡಿಗೆ ಮನೆ ತೆರಿಗೆ ಕೊಡ್ರಿ.
ಬಾಡಿಗೆ ಇದ್ರೆ ಬಾಡಿಗೆ ಕಟ್ಕೊಂಬ.
ಫಸ್ಟ್ ಅದನ್ನ ಮಾಡ್ಬೇಕು ನಾವು ಆ ಕೆಲಸ.
ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಮುಗಿಲಿ.
ಅಲ್ಲ, ಇದ್ರ ಬಗ್ಗೆ ಇದ್ರ ಬಗ್ಗೆ ಇವ ಇವ ಕೇಳ್ಬೇಕಂತಾರಲ್ಲ, ಅದು ವೈಯಕ್ತಿಕ ಮಾಹಿತಿ ಕೊಡಕ್ ಬರ್ಕಿಲ್ಲ ಅಂತ ಕೊಡ್ತಾರ.
ಹಾ, ಸಾಧ್ಯನೇ ಇಲ್ಲ, ಸಾಧ್ಯ
ಆಹಾ, ಅದು ಒಂದ್ ನಿಮಿಷ ತಡ್ರಿ, ಅದು ಹೇಳ್ತೀನಿ ಒಂದ್ ನಿಮಿಷ. ಅದಕ್ಕೆ ಕಂಪಲ್ಸರಿ ನಮ್ಮ ಅಧ್ಯಕ್ಷರಿಗೆ ಹೇಳಿ ನಮ್ಮ ಲೆಟರ್ ಪ್ಯಾಡ್ ಯೂಸ್ ಮಾಡ್ರಿ.
ಎದಕ್ಕೆ ಎದಕ್ಕ
ನಮ್ ಅದು ಇದು ಅವ್ರಿಗೆ ಫಸ್ಟಿಗೆ ಕಂಪ್ಲೇಂಟ್ ಮಾಡ್ಬೇಕಲ್ಲ ಸರ್
P D O.
ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಲೆಟರ್ ಪ್ಯಾಡ್ ಯೂಸ್ ಮಾಡ್ರಿ, ಬಟ್ ಇದು ಮಾಹಿತಿ ಕೇಳ್ಬೇಕಾದಾಗ
ನಾವು ಲೆಟರ್ ಪ್ಯಾಡ್ ಮಾಹಿತಿ ಅಲ್ಲಲ್ಲ, ಮಾಹಿತಿ ಹಕ್ಕು ನಾವು ಕೊಟ್ಟು ಇಮಿಡಿಯೇಟ್ ಆಕ್ಷನ್ ಆಗಲ್ಲ. ಅವತ್ತೇ ನೀವು ಮನೆ ಮಾಡ್ಕೊಂಡು ನಡ್ರಿ ಅಂತ ಇಒ ಹೇಳಲ್ಲ.
ಅಯ್ಯೋ ಹ್ಮ್
ಅದಕ್ಕೆ ಇಷ್ಟು ದಿನ ಟೈಮ್ ಕೊಡೋಣ, ಒಂದು ತಿಂಗಳು ಟೈಮ್ ಕೊಡೋಣ, ಇಲ್ಲ ಫಾರ್ಟಿ ಹ್ಞೂ ನಾವಿನ್ನೂ ಒಂದು ಫಾರ್ಟಿ ಫೈವ್ ಡೇಸ್ ಹದಿನೈದು ದಿನ ಜಾಸ್ತಿ ಟೈಮ್ ಕೊಡೋಣ.
ಮೂವತ್ತು ದಿವಸ ಟೈಮ್ ಇದ್ದೇ ಇರುತ್ತೆ, ಮೂವತ್ತು ದಿವಸ ಟೈಮ್ ಇದ್ದೇ ಇರುತ್ತೆ. ಹ್ಮ್ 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 ಹ್ಮ್
ಕೊಟ್ಟ ಮೇಲೆ ಏನಾಗ್ತೈತಿ, ಎಷ್ಟು ಜನ ಅದಾರ ಅಂತಂದೇಳಿ ಅವಾಗ ಮಾಹಿತಿ ತಗೊಳಣ.
ಹ್ಮ್ ಹ್ಮ್
ಇದನ್ನ ಫಸ್ಟ್ ನಾವು ಮಾಡಿ ಆಮೇಲೆ ಕಡೆಗೆ ಪಂಚಾಯತಿ ಕ್ಲೀನ್ ಮಾಡುವಂಥ ವ್ಯವಸ್ಥೆನ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ನಾವು
ಹ್ಮ್ ನಮ್ ನಮ್ಮ ಉದ್ದೇಶ ಇರೋದಂದ್ರೆ ಗ್ರಾಮ ಪಂಚಾಯತಿಯಿಂದಲೇ ನಾವು ಸ್ಟಾರ್ಟ್ ಮಾಡ್ಬೇಕು. ನಾವು ಅವಾಗ ನಾವು ದೇಶ ಇದು ಆಗುತ್ತೆ.
ಹ್ಞೂ
ನಾವು ನೂರಕ್ಕೆ ನೂರು ಪರ್ಸೆಂಟ್ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ತೀವಿ ಅಂತ ನಾವು ಶಪಥ ತೊಟ್ಟಿಲ್ಲ.
ತೊಟ್ಟಿಲ್ಲ ತೊಟ್ಟಿಲ್ಲ, ಅದು ಆಗೋದು ಇಲ್ಲ.
ಒಬ್ಬ ಒಬ್ಬ ವ್ಯಕ್ತಿ ಒಂದು ಪಂಚಾಯತಿ ಒಳಗೆ ಒಬ್ಬ ವ್ಯಕ್ತಿ ಅಲ್ಲಿ ನಿಂತ್ಕೊಂಡನ ಅಂದ್ರೆ ಅವ್ರನ್ನ ಒಳ್ಳೆ ಮನುಷ್ಯ, ಕರೆಕ್ಟ್ ಮನುಷ್ಯ ಬಂದನ, ಫಸ್ಟ್ ಇದನ್ನ ಕೆಲಸ ಆಗ್ಬೇಕು, ಆ ತರ ಭಯ ಹುಟ್ಟಿಸ್ಬೇಕು.
ಹ್ಞೂ ಈಗ ನೋಡ್ರಿ, ಪಂಚಾಯತಿ ಒಳಗೆ ನಾವು ಎಮ್ ಎಲ್ ಎ ಕೊಟ್ಟ ಫೋನ್ ಮಾಡಿಸಿದ್ದೆ, ಇಲ್ಲ ಮೆಂಬರಿಗೆ ನಾನು ಒಂದು ಐದು ಸಾವಿರ ಹತ್ತು ಸಾವಿರ ಕೊಟ್ಟೆ, ಅವರು ಈಜಿ ಹಾಕವ್ ಕೆಲಸ.
ಹ್ಮ್ ಹೌದು.
ಪಾಪ ಅಲ್ಲಿ ಆ ಪಂಚಾಯತಿ ಸಂಬಂಧಪಟ್ಟರವು ಬಡವ ಬಡವರು ಇರ್ತಾರ, ಅವರು ಹತ್ತರಿಂದ ಹದಿನೈದು ಸರಿ ಹೋಗ್ತಾರ ಒಂದು ಒಂದು ಸಣ್ಣ ಕೆಲಸಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ಮೊನ್ನೆ ಹೋದಾಗೆ ಅವನ್ ಸೆಕ್ರೆಟರಿ ಇದ್ದ, ಪಿ ಡಿ ಒ ಬೇಕ್ರಿ ಅಂದ. ನಿನ್ನೇನು ದನಕಾಯಿ ಕಟ್ಟತ್ತ ಇಲ್ಲ ಅಂತ ಕೇಳಿದೆ ನಾನು.
ಹ್ಮ್ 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 ಹ್ಮ್
ಅವರು ಬಡವರು ಎಷ್ಟು ಸರಿ ಬಂದಾರ, ಅವ್ರಿಗೆ ನೀನು ಕೊಡ್ತೀಯ ನಿಮ್ಮ ಅಪ್ಪ ಕೊಡ್ತಾನ ಬಸ್ ಚಾರ್ಜ್.
ಹ್ಮ್
ಈಗ ನಾನು ಜೋರು ಮಾತಾಡ್ತೀನಿ, ನಾನು ಬರೀ ಫೋನ್ನೇ ನಾನು ಕೆಲಸ ಮಾಡಿಕೊಟ್ಟಿಯ.
ಹೌದು. ಹ್ಮ್ ಹ್ಮ್
ಆ ಅಮ್ಮ ನೋಡು, ಆ ಪರಿಸ್ಥಿತಿ ನೋಡು, ಅವ್ರಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ದೊಡ್ಡ ಕಷ್ಟ ಐತಿ, ಅಂತರ್ತನೇ ನೀವು ಲಂಚ ತಿಂತೀರಿ.
ಹ್ಮ್
ನಾನು ಒಳ್ಳೆ ಚೆನ್ನಾಗಿ ಗದರಿಸಿ ಬಂದೇನಿ. ನಾವು ಅರ್ಪಣೆಗೆಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡೇವಿ, ವಿಜಯನಗರ ಜಿಲ್ಲಾದ್ಯಂತನೂ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿರೋ ನಮ್ಮೆಲ್ಲ ಕಾರ್ಯಕರ್ತರು ಫಸ್ಟಿಗೆ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಆ ಪಿ ಡಿ ಒನ ಅಲ್ಲೇ ಇರಿಸ್ಬೇಕು. ಅವ್ರು ಆ ಪಂಚಾಯತಿ ಸಂಬಂಧಪಟ್ಟರೆ.
ಆಮೇಲೆ ಇನ್ನೊಂದು, ನಮ್ಮ ಸಂಘಟನೆಯೊಳಗ ನಮ್ಮ ಬಳ್ಳಾರಿ ಮತ್ತು ವಿಜಯನಗರ ನಾವ್ ಏನ್ ಬೇಕಾದ್ರೂ ಎಷ್ಟು ಜನ ಬೇಕಾದ್ರೂ ತಗೋಬೋದು. ಆದ್ರೆ ನಮ್ಮ ಹತ್ರ ಬರ್ತಾರ, ಒಂದು ಐದ್ ದಿವಸ ತಗೊಂತಾರ, I D card ತಗೊಂತಾರ, ಆಮೇಲೆ ಅದು ಪತ್ತೆನೇ ಇರೋದಿಲ್ಲ. ಹಿಂಗಾಗಿ ನಾವು ಈಗ ನಾನು, ನಮ್ಮ ರಾಮಕೃಷ್ಣ ಅವರು ಮತ್ತೆ ದೇವೇಶ್ ಅವರು ಒಂದು ನಾಲ್ಕು ಜನ ಪ್ರಾಂಪ್ಟಾಗಿ ಕೆಲಸ ಮಾಡ್ತಾ ಇದೀವಿ. ಈಗೂ ಮಾಡ್ತಿದೀವಿ, ಮುಂದಿನ ಮಾಡ್ತೀವಿ, ಎಲ್ಲ ನಿಮ್ಮ ಸಹಕಾರ ಇದ್ರೆ. ಆದ್ರೆ ನಮ್ಮ ಒಂದು ಇದೇನಂದ್ರೆ ಒಳ್ಳೊಳ್ಳೆ ಕೆಲಸಗಳು ನಮ್ಮ ರಾಮಕೃಷ್ಣ ಅವ್ರದ್ದಾಗ್ಲಿ ಇವ್ರದ್ದಾಗ್ಲಿ, ಮತ್ತೆ ಇನ್ನೊಬ್ರು ಭಾಸ್ಕರ್ ಅಂತ ಇದ್ದಿದ್ರು. ಒಂದು ಇದ್ರೊಳಗ ಅಗ್ರಿಬೊಮ್ಮನೊಳಗ ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಪ್ರಭಾವಿಗಳು ಒಂದು ಅರವತ್ತೆಂಟು ಎಕರೆ ಗೋಮಾಳ ಜಮೀನು ಸಿಗ್ಬೋದು. ಎಲ್ಲಿ ಪುರಸಭೆಗೆ ಹೋದ್ರೆ ಇಂಥ ಫಾರಂ ತ್ರೀ ಪ್ರಾಬ್ಲಮ್ ಅದಾವ ಅಂತೇಳಿ, ಇಲ್ಲಿ ಹೋದ್ರೆ ಮುಟೇಶನ್ ಕಾಪಿ ಅಂತ ಸಿಗ್ಬೋದು. ಸೊ ಇದಕ್ಕಿಂತ ನಾವು ಜಾಸ್ತಿ ಸಾಮಾಜಿಕ ಕಳಕಳಿಗೆ ಒತ್ತು ಕೊಡೋಣ. ಆಮೇಲೆ ಪ್ರತಿಯೊಬ್ಬರಿಗೆ ಇದು ಮನದಟ್ಟಿರ್ಲಿ. ನಾವ್ ಯಾವ್ದೇ ಒಬ್ಬ ವ್ಯಕ್ತಿ ಒಂದು ಭಿಕ್ಷೆ ಬಿಡ್ತದನಂದ್ರೆ ನಾವ್ ಒಂದ್ ರೂಪಾಯಿ ಎರಡು ರೂಪಾಯಿ ಹಾಕ್ಬಾರ್ದು. ಅವ್ನಿಗೆ ನ್ಯಾಯ ಹೆಂಗ್ ಕೊಡಿಸ್ಬೇಕಂತಂದ್ರೆ ನಾವು ಪ್ರತಿ ವರ್ಷ ತೆರಿಗೆ ಕಟ್ಟೋದ್ರೊಳಗೆ ಮೂರು ರೂಪಾಯಿ ಮೂರು ಪರ್ಸೆಂಟ್ ಭಿಕ್ಷುಕರ ಕರ ಅಂತ ಕಟ್ತಾ ಇದೀವಿ. ಅದ್ ಯಾರು ನೋಡ್ತಿದ್ರಲ್ಲ ಗೊತ್ತಿಲ್ಲ, ಭಿಕ್ಷುಕರ ಕರ ಕಟ್ತೀವಿ ಹೌದಲ್ಲ. ಅದು ಏನಾಯ್ತು? ಅದು ರಿಸರ್ವ್ ಆಗೋ ಫಂಡ್ ಬೇರೆದಕ್ಕೆ ಯೂಸ್ ಮಾಡಂಗಿಲ್ಲ. ಅದನ್ನ ಯಾವುದೇ ಒಂದು ಇದ್ರದ್ದು ಇದಕ್ಕಂತ ಗ್ರಂಥಾಲಯ ಗ್ರಂಥಾಲಯದ ಕರಕ್ಕೆ ಯೂಸ್ ಮಾಡ್ಬೇಕು. ಎಷ್ಟು ಗ್ರಂಥಾಲಯಗಳು ಮಾಡ್ತಾ ಇದಾರೆ ಇವರು, ಇಷ್ಟು ಭ್ರಷ್ಟಾಚಾರ ಐತೆ ಅಂತಂದ್ರೆ ನಮ್ಮ ದೇಶದೊಳಗ, ನಮ್ಮ ರಾಜ್ಯದೊಳಗ. ಅದನ್ನೆಲ್ಲ ನಾವು ನಮ್ಮ ಬಳ್ಳಾರಿ ಮತ್ತೆ ವಿಜಯನಗರದಾಗ ಮಾಡ್ತಾ ಇದೀವಿ. ಇದು ನಮ್ಮ ರಾಜ್ಯದಾಗ ಎಲ್ಲ ಹರಡಲಿ. ನಿಮ್ಗೆ ಏನು ಇದು ಇತ್ತಂದ್ರು ನಮ್ಮ ಅಧ್ಯಕ್ಷ ಕೇಳ್ರಿ, ನನಗೆ ಕೇಳ್ರಿ, ನಾನು ಇದು ಮಾಡ್ತೀನಿ. ಈಗ ನನಗೆ ಇಲ್ಲಿಂದ ಒಂದು ಹತ್ತು ಜನ ಫೋನ್ ಮಾಡ್ರೆ ನಾನು ಇಲ್ಲಿ ಬರ್ತಾ ಇದೀನಿ ಅಂತಂದ್ರೆ ಡಿಸ್ಟೆನ್ಸ್ ಬಹಳ ದೂರ ಐತೆ, ಆಳಂದ ಅಲ್ಲಿ ಇಲ್ಲಿ ಅಲ್ಲಿ. ನಾನು ಅಲ್ಲಿ ನಮ್ಮ ಇವರಿಗೆ ಅಧ್ಯಕ್ಷರಿಗೆ ತೋರಿಸ್ತೀನಿ, ಹಂಗೇನಿದ್ರೆ ಭೇಟಿ ಆಗ್ರಿ ಅಂತ ಹೇಳಿ ಅವ್ರಿಗೆಲ್ಲ ಹೆಲ್ಪ್ ಮಾಡೀನಿ ಇದೇ ಫೋನ್ ಮುಖಾಂತರ. ಇದೇ ಥರ ಮಾಹಿತಿ ಕೊಡ್ತೀನಿ. ರಾಯಚೂರು ಅಲ್ಲಿ ಇಲ್ಲಿ ಭಾಳ ಜನ ನನಗೆ ಫೋನ್ ಮಾಡಿರ್ತಾರೆ ಇದೇ ಫೇಸ್ಬುಕ್ನೊಳಗೆ. ನೀವು ಫೇಸ್ಬುಕ್ ಅಪ್ಡೇಟ್ ಆಗಿರ್ರಿ, ನಿಮ್ದೇನು ಕೆಲಸಗಳು ಮಾಡ್ತಾ ಇರ್ರಿ. ಮತ್ತೇನಾದರೂ? ಹ್ಮ್.
ಈಗ ತಾವು ಒಂದು ಪ್ರಾಕ್ಟಿಕಲ್ ಆಗಿ ಹೇಳಿದ್ರಿ.
ಈ ಮಾತು ಬರಬಾರ್ದು. ನಾನು ಕಳಿಸ್ತೀನಿ. ನಾನು ಬೆಂಗಳೂರಲ್ಲಿ B B M P health inspector daily ಕಳಿಸಿದವ. ನಮ್ಮ ಮಂಗಳೂರಲ್ಲಿ ಪೊಲೀಸರನ್ನು ವರ್ಗಾವಣೆ ಮಾಡಿಸ್ತೀನಿ, ಪೊಲೀಸರನ್ನು ಸಸ್ಪೆಂಡ್ ಮಾಡಿಸ್ತೀನಿ. ಅದೆಲ್ಲ ಆಗಿರೋದು ಮಾಹಿತಿ ಹಕ್ಕಿಂದ. ಅದನ್ನು ಉಪಯೋಗಿಸ್ಕೊಳ್ಳಿ. ನಮಗೆ ನೂರು ಜನ ಬೇಕಂತಿಲ್ಲ. ಅವ್ರು ಹೇಳಿದಾರಲ್ಲ, ಪೆನ್ನು ಪೇಪರ್ ಸಾಕು. ಆ ಪೆನ್ನು ಪೇಪರ್ ಇದ್ದರೆ ಅದರಷ್ಟು ವ್ಯಾಲ್ಯೂ ಬೇರೆ ಯಾವುದಕ್ಕೂ ಬರಲ್ಲ, ಯಾವ ಹೋರಾಟಕ್ಕೂ ಬರಲ್ಲ. ಅದನ್ನೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಾನು ಈ ಮೂಲಕ ಎಲ್ಲರಿಗೂ ಹೇಳ್ತಾ ಇರೋದು ನೋಡಿ, ಎಲ್ಲ ನಾವು ಆ ಈ ಒಂದು ಇದನ್ನು ಯಾವ ರೀತಿಯಲ್ಲಿ ಅಂತ ಒಂದು ಬಲಪಡಿಸ್ಬೇಕಂತ ಹೇಳಿದ್ರೆ ಸಣ್ಣ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಕೆಲವರಿಗೆ ಇಷ್ಟೆಲ್ಲ ಜನ ಇದ್ದಾರೆ, ಕೆಲವರಿಗೆ ಗೊತ್ತಾಗ್ತಾ ಇಲ್ಲ. ಈ ಒಂದು ಗ್ರೂಪ್ ಮಾಡಿ, ಝೂಮ್ ಮೀಟಿಂಗ್ ತರ ಮಾಡಿ. ಇವತ್ತು ನಾವು ಒಂದು ವರ್ಷದಿಂದ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆ ಜಿಲ್ಲೆಲ್ಲೂ ಸೌಜನ್ಯ ಹೋರಾಟಗಾರನಾಗಿ ಮಾಡ್ತೀವಿ. ಸಾಯಂಕಾಲ ಡೈಲಿ ಎಂಟು ಗಂಟೆ ಕೇಳಿ ನೋಡಿ, ಎಂಟು ಗಂಟೆ ಒಂಬತ್ತು ಗಂಟೆಗೆ ಝೂಮ್ ಮೀಟಿಂಗು. ಯಾವ ಯಾವ ಜಿಲ್ಲೆಯಲ್ಲಿ ಏನೆಲ್ಲ ಪ್ರಕರಣ ಆಗಿದೆ, ಯಾರಿಗೆಲ್ಲ ತೊಂದರೆ ಆಗಿದೆ, ಎಲ್ಲವನ್ನು ತೆಗೆ ತಿಳ್ಕೊತಾ ಇದೀವಿ. ಅದನ್ನೆಲ್ಲ ವರದಿ ಮಾಡ್ತಾ ಇದೀವಿ. ಎಷ್ಟು ಪ್ರಕರಣ ದಾಖಲೆ ಕೊಡ್ತಾ ಇರಬೇಕು. ಈ ರೀತಿ ಮಾಡಿ ಜನರಿಗೆ ತಪ್ಪು ಮಾಹಿತಿ ಇದೆ ನೇರವಾಗಿ ಇಲ್ಲಿ ಕೇಳುವಂಗೆ ಇಲ್ಲಿಂದ ಅವರಿಗೆ ಉತ್ತರ ಕೊಡುವಂಗೆ ವಾರಕ್ಕೊಂದು ಸರಿ ಮಾಡಿ, ವಾರಕ್ಕೊಂದೇ ಸರಿ ಸಾಕು.
ಆ? ಮತ್ತೆ ಅದು ಅಲ್ಲ, ತಮ್ಮವ್ರಿಗೆಲ್ಲ ಹೇಳ್ತೀವಿ, ಎಲ್ಲರೂ ಕೆಲಸ ಮಾಡುವವರು. ಇದರಿಂದ ಒಂದು ರೂಪಾಯಿ ನಿಮಗೆ ಆದಾಯ ಬರಲ್ಲ. ದುಡಿಯುವುದು ದುಡಿಯಲೇಬೇಕು. ಆದರೆ ದಿನಕ್ಕೆ ಅರ್ಧ ಗಂಟೆ ಇಲ್ಲ ಹತ್ತು ನಿಮಿಷ, ತಿಂಗಳ ಲೆಕ್ಕ ಒಂದು ಅರ್ಧ ದಿನ ಇದಕ್ಕೋಸ್ಕರ ಮೀಸಲಾತಿ.
ಬರೀ ಕೇಳಿ ಏನು ಬರ್ತೀನಿ ಕೇಳಿ.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ದೇಶದ, ನಮ್ಮ ರಾಜ್ಯದ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ನಮಗೆ ಕಟ್ಟಬಹುದು, ನೂರಕ್ಕೆ ನೂರು ಪರ್ಸೆಂಟ್ ಕಟ್ಟಬಹುದು.
ಬರೀ ಕೇಳ್ಕೊತ ಹೋಗ್ಬಿಟ್ಟು ಮನೆ ಮನೆ ಕೇಳ್ಬಿಡ್ತೀನಿ.
ಆ ಒಂದು ನೋಡಿ, ಆ ಒಂದು ಗುರಿಯಿಂದ ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ನಾನು. ಆ ಒಂದು ಒಂದು ಮನಸ್ಸು.